ನಮಸ್ಕಾರ ಕರುನಾಡು, ನಾನು ನಿಮ್ಮ ಅನುರಾಗ್. ಪ್ರತಿದಿನದಂತೆ ಇವತ್ತು ಒಂದು ಕಡೆ ಶಿಕಾರಿ ಮಾಡಿದ್ವಿ. ಸ್ವಲ್ಪ ಕೆಲಸ ಇತ್ತು ಅಂತ ಚಿಕ್ಕಬಳ್ಳಾಪುರವರೆಗೂ ಹೋಗಿದ್ವಿ. ನಂತರ ಅಲ್ಲಿಂದ ಬಾಗೇಪಲ್ಲಿಗೆ ಹೋದ್ವಿ. ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು, ಭಾನುವಾರ ಬೇರೆ ಆಗಿತ್ತು. ನಾನು ನನ್ನ ದೋಸ್ತು ನಡಿ ಮಗ ಒಳ್ಳೆ ಊಟ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಅಲ್ಲಿ ತುಂಬ ಜನ ಕೇಳಿದ್ರೆ ಒಳ್ಳೆ ದಮ್ ಬಿರಿಯಾನಿ ಎಲ್ಲಿ ಸಿಗುತ್ತೆ ಅಂದರೆ ಅವ್ರು ಹೇಳಿದ್ದು ಒಂದೇ ಅಡ್ರೆಸ್, ಬಿರಿಯಾನಿ ಅರಮನೆ ಅಂತ. ಹೋಟ್ಲು ಸಣ್ಣದಾಗಿರುತ್ತೆ, ಆದರೆ ಒಳ್ಳೆ ಟೇಸ್ಟ್ ಕೊಡ್ತಾರೆ. ಸಾಕಷ್ಟು ಜನ ಈ ಒಂದು ಹೋಟ್ಲು ಬರುತ್ತೆ. ಇಲ್ಲಿ ಕಬಾಬು, ಬಿರಿಯಾನಿ ಎಲ್ಲ ಸಿಗುತ್ತೆ.
ಟ್ರೆಂಡ್ಸ್ ಆಪೋಸಿಟ್ ಬಿರಿಯಾನಿ ಅರಮನೆ ಅಂತ ನಮ್ದು ಹೋಟ್ಲು. ನಮ್ಮಲ್ಲಿ ದಮ್ ಬಿರಿಯಾನಿ ಫೇಮಸ್. ದಮ್ ಬಿರಿಯಾನಿ ಹಾಗೂ ಬಿರಿಯಾನಿ ಕುಷ್ಕ, ಕಬಾಬು, ಸಂಜೆ ಎಗ್ ರೈಸು ಕಬಾಬು ಎರಡೂ ಸಿಗುತ್ತೆ. ನಾವು ಯಾವುದೇ ರೀತಿ ಮಸಾಲ ಪದಾರ್ಥಗಳನ್ನು ಓನ್ ಮೇಡ್ ಮಾಡ್ತೀವಿ. ಯಾವುದೇ ಖಾರ ಪುಡಿ ಆಗಿರ್ಬೋದು, ಧನಿಯಾಲ ಪುಡಿ ಆಗಿರ್ಬೋದು, ಯಾವುದೇ ಪಾಕೆಟ್ ಮಸಾಲ ಹಾಕಲ್ಲ. ಯಾವುದೇ ರೀತಿ ಟೇಸ್ಟಿಂಗ್ ಇಲ್ಲದ ಒಂದು ಪೌಡ್ರನ್ನು ಹಾಕಿ ಭಾನುವಾರ, ಮಂಗಳವಾರ, ಶುಕ್ರವಾರ ನಮ್ಮ ಹತ್ರ ಬ- ದಮ್ ಬಿರಿಯಾನಿ ಫೇಮಸ್ ಇದೆ. ಶನಿವಾರ ರಜೆ. ಮಿಕ್ಕಿದ ದಿವಸ ಎಲ್ಲ ದಿವಸ ಬಿರಿಯಾನಿ ಕಂಟಿನ್ಯೂಸ್ ಇದೆ.
ಬೆಳಗ್ಗೆ ಎಷ್ಟು ಸ್ಟಾರ್ಟ್ ಮಾಡ್ತೀರಾ?
ಎಂಟೂವರೆಗೆ ಸ್ಟಾರ್ಟ್ ಇರುತ್ತೆ.
ಮಧ್ಯಾಹ್ನ ಎಷ್ಟೊತ್ತವರೆಗೂ ಇರುತ್ತೆ?
ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಹನ್ನೆರಡು ಗಂಟೆಗೆ ಮತ್ತೆ ಇನ್ನೊಂದು ಪಾತ್ರೆ ರೆಡಿಯಾಗಿ ಸಂಜೆ ನಾಲ್ಕೂವರೆವರೆಗೂ ಇರುತ್ತೆ. ನಾಲ್ಕೂವರೆಯಿಂದ ಸಂಜೆ ಏ- ಒಂಬತ್ತುವರೆವರೆಗೂ ಎಗ್ ರೈಸ್ ಕಬಾಬ್ ಕಂಟಿನ್ಯೂಸ್.
ಆರ್ಡ್ರ್ ಯಾರಾದರೂ ಕೊಟ್ಟರೆ ಮಾಡಿಕೊಡ್ತೀರಾ?
ಹಾಂ, ಖಂಡ ಖಂಡಿತ ಮಾಡ್ಕೊಡ್ತೀವಿ.
ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಬಾಬ್ ಅಂತೂ ಒನ್ ಮೋರ್ ಒನ್ ಮೋರ್ ಅಂತ ಎರಡು ಪ್ಲೇಟ್ ತೊಗೊಂಡು ತಿಂದ್ವಿ. ನೀವು ಬಾಗೇಪಲ್ಲಿಗೆ ಬಂದಾಗ ಒಮ್ಮೆ ಟೇಸ್ಟ್ ಮಾಡಿ ನೋಡಿ.